ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ರಾಜಪ್ಪ ಅಂತ, ಇಲ್ಲಿನ ಪ್ರೌಢಶಾಲಾ ಮುಖ್ಯ ಶಿಕ್ಷಕರು. ನಮ್ಮ ಶಾಲೆಯಲ್ಲಿ ಸುಮಾರು ಎಂಬತ್ತು ವಿದ್ಯಾರ್ಥಿಗಳು ಇವತ್ತು ಎಸ್ ಎಲ್ ಸಿ ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಅದರಲ್ಲಿ ಸುಮಾರು ಒಂದು ಹತ್ತು ಹುಡುಗರು ಆರುನೂರ ಮೇಲೆ ತೆಗಿಬೇಕು ಅಂತ ನಾವು ಟಾರ್ಗೆಟ್ ಮಾಡಿ ಅವರಿಗೆ ಕೋಚಿಂಗನ್ನು ಕೊಟ್ಟಿದ್ದೀವಿ. ಮತ್ತು ಎಲ್ಲ ವಿದ್ಯಾರ್ಥಿಗಳು ಸಹ ಉತ್ತಮವಾಗಿ ಪಾಸ್ ಆಗೋದಕ್ಕೆ ಬೆಳಿಗ್ಗೆ ನಾವು ಸ್ಪೆಷಲ್ ಕ್ಲಾಸು, ಮಧ್ಯಾಹ್ನ ಗುಂಪು, ಅಂದರೆ ಸಂಜೆ ಅವಧಿಯಲ್ಲಿ ಗುಂಪು ಅಧ್ಯಯನ ಮತ್ತು ವಿಶೇಷ ತರಗತಿ ಭಾನುವಾರಗಳನ್ನು ತೆಗೆದುಕೊಂಡು ಮಕ್ಕಳನ್ನು ವಿಶೇಷವಾಗಿ ನಾವು ಇವತ್ತು ತಯಾರು ಮಾಡಿ ಉತ್ತಮ ಫಲಿತಾಂಶವನ್ನು ಕೊಡುವತ್ತ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊಕ್ಕೆ ಪ್ರೌಢಶಾಲೆಗೆ ಈ ಸಾರಿ ಪರೀಕ್ಷಾ ಕೇಂದ್ರ ಮಂಜೂರಾಗಿದೆ. ಈ ಪರೀಕ್ಷಾ ಕೇಂದ್ರಕ್ಕೆ ಶಾನುಭೋಗನಹಳ್ಳಿ, ಬಗ್ಗುವಳ್ಳಿ ಮತ್ತು ಕಿತ್ತೂರಾಣಿ ಚೆನ್ನಮ್ಮ ಶಾಲೆ ಮತ್ತು ಸರ್ಕಾರಿ ಪ್ರೌಢಶಾಲೆ ಸೊಕ್ಕೆ, ಈ ನಾಲ್ಕು ಶಾಲೆಗಳಿಂದ ನೂರ ಎಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಅದಕ್ಕೆ ಎಂಟು ಕೊಠಡಿಗಳನ್ನು ನಾವು ಸಿದ್ಧರಾಗಿ ಮಾಡಿಕೊಂಡಿದ್ದೀವಿ. ಮತ್ತು ಈ ಪರೀಕ್ಷೆಯನ್ನು ಒಂದು ಹಬ್ಬದ ರೀತಿ ಆಚರಣೆ ಮಾಡಬೇಕು ಅಂದ್ಬಿಟ್ಟು ರಂಗೋಲಿಯನ್ನು ಹಾಕಿ, ಈ ತಳಿರು ತೋರಣವನ್ನು ಕಟ್ಟಿ ಮತ್ತು ಒಂದು ಸೆಲ್ಫಿ ಸ್ಟ್ಯಾಂಡನ್ನು ಸಹ ಮಾಡಿಸಿ, ಈಗ ಬರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ಪುಷ್ಪವೃಷ್ಟಿಯನ್ನು ಗರೆದು ನಾವು ಇವರಿಗೆ ಸ್ವಾಗತವನ್ನು ಕೋರೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ. ಈಗ ಒಂಬತ್ತು ಮುಕ್ಕಾಲಿಗೆ ಎಲ್ಲ ವಿದ್ಯಾರ್ಥಿಗಳನ್ನು ನಾವು ಕೊಠಡಿಗೆ ಕಳಿಸಿ ಪರೀಕ್ಷೆಯನ್ನು ಬಹಳ ವಿಜೃಂಭಣೆಯಿಂದ ನಾವು ಪ್ರಾರಂಭ ಮಾಡಬೇಕು ಅಂತ ನಾವು ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ.
ಸರ್, ಇವತ್ತು ಪರೀಕ್ಷೆನ ಒಂದು ಹಬ್ಬ ರೀತಿ ಆಚರಣೆ ಮಾಡ್ತಾ ಇದ್ದಾರೆ. ನಾವು ಬಂದ ತಕ್ಷಣ ನೋಡಿದ್ವಿ, ಆ, ರಂಗೋಲಿ ಹಾಕಿದ್ದೀರಾ, ಹೂವಿಂದೆಲ್ಲ ಅಲಂಕಾರ ಮಾಡಿದ್ದೀರಾ, ತುಂಬಾ ಚೆನ್ನಾಗಾಗಿದೆ. ಸರ್, ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ವಿದ್ಯಾರ್ಥಿಗಳಿಗೂ ನೀವೇನು ಹೇಳ್ತೀರಾ ಸರ್?
ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಉತ್ತಮವಾಗಿ ಫಲಿತಾಂಶವನ್ನು ಪಡಿಬೇಕು. ಕಾರಣ ವೆಬ್ ಕಾಸ್ಟಿಂಗ್ ಇದೆ. ಕರ್ನಾಟಕ ರಾಜ್ಯದಲ್ಲಿ ವಿಶಿಷ್ಟವಾಗಿ ವೆಬ್ ಕಾಸ್ಟಿಂಗ್ ಮಾಡ್ತಾರಿಂದ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಈ ಕೊಠಡಿಯಲ್ಲಿ ಏನು ನಡೀತಿದೆ ಅಂತ ಕುಂತಲ್ಲೇ ಅಲ್ಲಿ ವೀಕ್ಷಣೆ ಮಾಡಿ ನಮಗೆ ಸಲಹೆ ಸೂಚನೆಯನ್ನು ಕೊಡ್ತಾರೆ. ಅದರಿಂದ ವಿದ್ಯಾರ್ಥಿಗಳು ಯಾವುದೇ ರೀತಿ ಭಯಭೀತಿಯನ್ನು ಪಡದೆ ನಿರ್ ಒಂದು ರೀತಿ ನಿರ್ಭಯವಾಗಿ ಪರೀಕ್ಷೆಯನ್ನು ಬರೆದು ಉತ್ತಮ ಅಂಕಗಳನ್ನು ತೆಗಿಬೇಕು ಅಂತಕ್ಕಂಥದ್ದು ನಮ್ಮ ಆಶಯ.
ನಮ್ಮ Arakshaka vani News ಚಾನಲ್ ಇಂದ ಎಲ್ಲಾ ವಿದ್ಯಾರ್ಥಿಗಳಿಗೂ ಆಲ್ the best ಹೇಳ್ತೀವಿ ಸರ್.
ನಿಮ್ಮ ನಿಮ್ಮ ಆರಕ್ಷವಾಣಿ ಒಂದು ನ್ಯೂಸ್ ಚಾನೆಲ್ನವರು ನಮ್ಮ ಶಾಲೆಗೆ ಬಂದು ಇದನ್ನ ಒಂದು ಕೆಲಸವನ್ನು ಮಾಡಿದ್ದಕ್ಕೆ ನಿಮಗೂ ಸಹ ತುಂಬ ಹೃದಯ ಧನ್ಯವಾದಗಳು. Okay okay.
Rashmi.
ಯಾವ ಸ್ಕೂಲಿಂದ ಬರ್ತೀರಾ?
ಕಿತ್ತೂರಾಣಿ ಚೆನ್ನಮ್ಮ ಸೊಕ್ಕೆ.
ಎಕ್ಸಾಮ್ ಹೇಗೆ ಪ್ರಿಪೇರ್ ಆಗಿದ್ದೀರಾ?
ಸರ್, ಚೆನ್ನಾಗಿ ಓದಿದ್ದೀವಿ, ಆ, ಭಯ ಇಲ್ಲ. ಎಕ್ಸಾಮ್ ಚೆನ್ನಾಗಿ ಓದಿದ್ದೀವಲ್ಲ, ಅದಕ್ಕೇನು ಭಯ ಇಲ್ಲ.
ಕಿತ್ತೂರಾಣಿ ಚೆನ್ನಮ್ಮ.
Yes sir.
ಯಾವ ಫಸ್ಟ್ ಎಕ್ಸಾಮ್ ಯಾವುದು?
ಕನ್ನಡ.
ಕನ್ನಡನಾ? ಆ, ಮತ್ತೆ ನೆಕ್ಸ್ಟ್?
ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಮಾಧುರಿ. ನಾನು ಕಿತ್ತೂರಾಣಿ ಚೆನ್ನಮ್ಮ ಸೊಕ್ಕೆಯಿಂದ ಬಂದಿದ್ದೀನಿ. ಎಕ್ಸಾಮ್ಗೆಲ್ಲ ಚೆನ್ನಾಗಿ ಪ್ರಿಪೇರ್ ಆಗಿದ್ದೀವಿ, ಚೆನ್ನಾಗಿ ಬರಿತೀವಿ. ನಮ್ಮ ಸ್ಕೂಲಿಗೆ ಒಳ್ಳೆ ರಿಸಲ್ಟ್ ಕೊಡ್ತೀವಿ, ಚೆನ್ನಾಗಿ ರಿಸಲ್ಟ್ ಕೊಡ್ತೀವಿ.
ನಿಮ್ಮ ಹೆಸರು?
ಪ್ರಿಯಾಂಕಾ ಅಂತ. ಎಕ್ಸಾಮ್ ಚೆನ್ನಾಗಿ ಬರೀತಿದೀವಿ, ಚೆನ್ನಾಗಿ ಓದ್ಕೊಂಡಿದೀವಿ, ಚೆನ್ನಾಗಿ ಪ್ರಿಪೇರ್ ಆಗಿದೀವಿ. ನಮ್ಮ ಸ್ಕೂಲಿಗೆ ಒಳ್ಳೆ ರಿಸಲ್ಟ್ ಕೊಡಬೇಕು ಅಂತ ಅನ್ಕೊಂಡಿದೀವಿ.
ಯಾವ ಊರು?
ನಂದು ಕುಡ್ಲೂರು.
ಕುಡ್ಲೂರಾ? ಇದು ಹಾಸ್ಟೆಲ್ ಅಲ್ಲಿ ಇದ್ದೀರಾ?
ಹಾಂ, ಕಿತ್ತೂರಾಣಿ ಚೆನ್ನಮ್ಮ ಸೊಕ್ಕೆ.
ನಿಮ್ಮ ಹೆಸರು?
ಜ್ಯೋತಿ ಏಟಿ ಅಂತ.
ಫಸ್ಟ್ ಎಕ್ಸಾಮ್ ಕನ್ನಡ ಹೇಗೆ ಪ್ರಿಪೇರ್ ಆಗಿದ್ದೀರಾ?
ಚೆನ್ನಾಗಿ ಆಗಿದ್ದೀವಿ, ಚೆನ್ನಾಗಿ ರಿಸಲ್ಟ್ ತೆಗಿತೀವಿ.
ಯಾವ ಸ್ಕೂಲು?
ಇದು ಕಿತ್ತೂರಾಣಿ ಚೆನ್ನಮ್ಮ ಸೊಕ್ಕೆ.
ನಿಮ್ಮ ಹೆಸರು?
ಹರ್ಷಿತಾ ಎ.
ಯಾವ ಊರು?
ಜಾವೂರ್ ಜಾವೂರ್.
ಯಾವ ಸ್ಕೂಲು?
ಕಿತ್ತೂರಾಣಿ ಚೆನ್ನಮ್ಮ ಸೊಕ್ಕೆ.
ಎಕ್ಸಾಮ್ ಹೇಗೆ ಪ್ರಿಪೇರ್ ಆಗಿದ್ದೀರಾ?
ಚೆನ್ನಾಗಿ ಓದ್ಕೊಂಡಿದ್ದೀವಿ, ಕ್ವಶನ್ ಪೇಪರ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹೆಸರು?
ಬಿಂದು.
ಯಾವ ಊರು?
ಹೊಸಳ್ಳಿ ತಾಂಡಿ.
ಸಳಿತಾಂಡೆನಾ? ಎಕ್ಸಾಮ್ ಹೇಗೆ ಪ್ರಿಪೇರ್ ಆಗಿದ್ದೀರಾ?
ಚೆನ್ನಾಗಿ ಓದ್ಕೊಂಡಿದ್ದೀವಿ, ಚೆನ್ನಾಗಿ ಬರೀತೀವಿ, ಒಳ್ಳೆ ರಿಸಲ್ಟ್ ಕೊಡ್ತೀವಿ.
ಸರ್, ನನ್ನ ಹೆಸರು ಮೋಕ್ಷ ಅಂತ ಸರ್. ನಾನು ಕಿತ್ತೂರಾಣಿ ಚೆನ್ನಮ್ಮ ಸ್ಕೂಲು ಸರ್. ಎಕ್ಸಾಮ್ ಬಗ್ಗೆ ಏನಿಲ್ಲ ಸರ್, ಎಲ್ಲ ಚೆನ್ನಾಗಿ ಓದ್ಕೊಂಡಿದ್ದೀವಿ. ಅದರಲ್ಲೂ ನಮ್ಮ ಸೆಂಟರಲ್ಲಿ ಓದ್ ಮಂಗ್ ಇದು ಮೊನ್ನೆ ತಾನೇ ಮಾಕ್ ಟೆಸ್ಟ್ ಮಾಡಿದ್ರು, ಅದರಿಂದ ತುಂಬ ಹೆಲ್ಪ್ ಆಗಿದೆ. ನರ್ವಸ್ ಏನಿಲ್ಲ ಸರ್, ಬರಿತೀವಿ, ಎಲ್ಲ ಚೆನ್ನಾಗಿ ಬರಿತೀವಿ ಸರ್.
ಎಲ್ಲರಿಗೂ ನಮ್ಮ Arakshaka vani News channel ಇಂದ ಆಲ್ the best ಹೇಳ್ತೀವಿ. ಎಲ್ಲ ಎಕ್ಸಾಮ್ ಚೆನ್ನಾಗಿ ಬರೀರಿ.
Thank you sir.
ನಿಮ್ಮ ಹೆಸರು ಪುಟ್ಟ?
ಚರಣ್ ಅಂತ.
ಶರಣ್ ಅಂತ. ಯಾವ ಸ್ಕೂಲು?
ಇದು ಸೊಕ್ಕೆ ಸ್ಕೂಲ್.
ಇವತ್ತು ಫಸ್ಟ್ ಎಕ್ಸಾಮು ಕನ್ನಡ ಇದೆ, ಹೇಗೆ ಪ್ರಿಪ್ರೇಷನ್ ಆಗಿದೆಯಾ?
ಚೆನ್ನಾಗಿ ಪ್ರಿಪ್ರೇಷನ್ ಆಯ್ತೀನಿ.
ಚೆನ್ನಾಗಿ ಪ್ರಿಪ್ರೇಷನ್ ಆಗಿದೆಯಾ? ಟೀಚರ್ಸ್ ಎಲ್ಲ ಹೆಂಗೆ ಹೇಳ್ಕೊಟ್ಟಿದ್ದಾರೆ ನಿಮ್ಗೆ ಟೆಂತ್ಗೆ ಫೈನಲ್ ಎಕ್ಸಾಮ್ಗೆ?
ಚೆನ್ನಾಗಿ ಬರೀರಿ ಅಂತ ಹೇಳಿದ್ದಾರೆ.
ಹಾ.
ಹ್ಮ್, ಮತ್ತೆ ಏನು ಹೆದರ್ಕೋಬೇಡ್ರಿ, ಹಂಗೆ ಹಿಂಗೆ ಅಂತೆಲ್ಲ ಚೆನ್ನಾಗಿ ಹೇಳಿದ್ದಾರೆ.
ನಿಮಗೆ ನರ್ವಸ್ ಏನಿಲ್ಲ?
ಹ್ಞೂ, ಇಲ್ಲ.
ಪಾಸ್ ಆಗ್ತೀಯಾ? ನನ್ನ ಕಡೆಯಿಂದ ಆಲ್ the best. ನಿನ್ನ ಹೆಸರು ಪುಟ್ಟ?
ಹರೀಶ್.
ಹರೀಶ್ ಅಂತ. ಯಾವ school?
S G H S okay.
ಸೊಕ್ಕೇನೆ. ಎಕ್ಸಾಮ್ಗೆ ಹೆಂಗ್ ಪ್ರಿಪ್ರೇಷನ್ ಆಗಿದೆಯಾ?
ಚೆನ್ನಾಗಿ ಪ್ರಿಪ್ರೇಷನ್ ಆಗಿದೆ.
ಚೆನ್ನಾಗಿ ಪ್ರಿಪ್ರೇಷನ್ ಆಗಿದೆಯಾ? ಇಂಪಾರ್ಟೆಂಟ್ ಪಾಯಿಂಟ್ಸ್ ಅದೆಲ್ಲ ಟೀಚರ್ಸ್ ಎಲ್ಲ ಹೇಳ್ಕೊಟ್ಟಿದಾರಾ?
ಹ್ಮ್.
ಹೇಳ್ಕೊಟ್ಟಿದ್ದಾರೆ. ಎಲ್ಲ ಪ್ರಿಪ್ರೇಷನ್ ಆಗಿದೆಯಾ? ಪಾಸ್ ಆಗ್ತೀರಾ? ಎಷ್ಟು ಮಾರ್ಕ್ಸ್ ತೆಗಿತೀಯಾ?
ಅರವತ್ತು ಇಲ್ಲಾಂದ್ರೆ ಎಪ್ಪತ್ತು.
ಹಾ?
ಎಪ್ಪತ್ತರ ಕೆಳಗೆ.
ಪಕ್ಕನಾ? ಸಂಜೆ ಯಾವ ಸ್ಕೂಲು?
ಇದೇ ಸ್ಕೂಲ್, ಸೊಕ್ಕೆ.
ಹಾ?
ಸೊಕ್ಕೆ.
ಸೊಕ್ಕೇನೆ. ಕನ್ನಡ ಎಕ್ಸಾಮ್ ಹೆಂಗ್ ಬರೀತ್ಯಾ?
ಚೆನ್ನಾಗಿ ಬರೀತೀನಿ.
ಚೆನ್ನಾಗಿ ಬರೀತ್ಯಾ? ಪ್ರಿಪ್ರೇಷನ್ ಚೆನ್ನಾಗ್ ಆಗಿದ್ಯಾ?
ಚೆನ್ನಾಗಿ.
ಎಷ್ಟು ಮಾರ್ಕ್ಸ್ ಬರೀತ್ಯಾ?
ಒಂದು ಎಂಬತ್ತು ಆಡಿಸ್ತೀನಿ.
ಟೀಚರ್ಸ್ ಎಲ್ಲ ನಿಮ್ಗೆ ಹೆಂಗೆ ಟೆಂತ್ಗೆ ಪರೀಕ್ಷೆ ಹೆಂಗ್ ಸ್ಪಂದಿಸಿದ್ದಾರೆ?
ಚೆನ್ನಾಗಿ ಸ್ಪಂದಿಸ್ತಾರೆ, ಮತ್ತೆ ಭಾಳ ಚೆನ್ನಾಗಿ ಪಾಠ ಮಾಡಿ ಎಲ್ಲ ಈ ಥರ ಬರ್ತವೆ, ಚೆನ್ನಾಗಿ ಓದ್ರಿ ಅಂತೆಲ್ಲ ಹೇಳಿದ್ದಾರೆ.
ಸ್ಪೆಷಲ್ ಕ್ಲಾಸ್ ಎಲ್ಲ ತಗೊಂಡಿದ್ದಾರೆ ಟೀಚರ್ಸ್?
ಹಾ, ಎಲ್ಲ ತಗೊಂಡಿದ್ದಾರೆ, ಚೆನ್ನಾಗಿ ಹೇಳಿದ್ದಾರೆ.
ಹಾ.
ಭಾಳ ರಿವಿಷನ್ ಮಾಡಿಸಿದ್ದಾರೆ, ಚೆನ್ನಾಗಿ.
ಸಂಡೇನೂ ಕೂಡ ನಿಮಗೆ ಬಿಟ್ಟಿಲ್ಲ ಅಂತ ಕಾಣುತ್ತೆ ಪ್ರಿಪ್ರೇಷನ್.
ಹ್ಮ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೀವು ಟೆಂತ್ ಪಾಸ್ ಆದ್ಮೇಲೆ ನೆಕ್ಸ್ಟ್ ಪ್ರಿಪ್ರೇಷನ್?
ನೋಡೋದು.
ನೋಡೋದು. ಯಾಕೆ, ನಿನಗೆ ಡೌಟ್ ಇದೆಯಾ?
ಇಲ್ಲ, ನೋ, ಇಲ್ಲ, ನೋ, ಇಲ್ಲ, ಡೌಟ್ ಇಲ್ಲ.
ಡೌಟ್ ಇಲ್ಲ, ಬಟ್ ಪಾಸ್ ಆಗ್ತೀಯಾ? Arakshaka vani News ವತಿಯಿಂದ ನಮ್ಮ ಕಡೆಯಿಂದ ನಿಮ್ಗೆಲ್ಲಾ ಮಕ್ಳಿಗೂ ಎಸ್ ಎಲ್ ಸಿ ಎಕ್ಸಾಮ್ಗೆ all the best.
Thank you.